ಶಾಲೆಗೆ ಮಕ್ಕಳು ಸೇರಿಸಿ ಭವಿಷ್ಯ ರೂಪಿಸಿ ಕಲಿಕೆ ಟಾಟಾ ಟ್ರಸ್ಟ್ ಸಹಕಾರ. ಹೌದು, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತೆ ಇಲಾಖೆ ಹಾಗೂ ಕಲಿಕಾ ಟಾಟಾ ಟ್ರಸ್ಟ್ ಇವರ ಸಹಯೋಗದಲ್ಲಿ ಶಾಲಾ ದಾಖಲಾತಿ ಮತ್ತು ಹಾಜರಾತಿ ಆಂದೋಲನ ಕಾರ್ಯಕ್ರಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ವೆಂಕಟಾಪುರದಲ್ಲಿ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಡೊಳ್ಳು ಬಾರಿಸುವ ಮೂಲಕ ಉದ್ಘಾಟನೆ ಮಾಡಿ ಜಾಥಾ ಕಾರ್ಯಕ್ರಮಕ್ಕೆ ಚಾಲನೆ ನೀಡುವುದರ ಜೊತೆಗೆ ಊರಿನ ಪ್ರಮುಖ ಬೀದಿಗಳಲ್ಲಿ ಶಾಲೆಯ ಕೆಲವು ವಿದ್ಯಾರ್ಥಿನಿಯರು ಭಾರತೀಯ ಸಂಪ್ರದಾಯದಂತೆ ಸೀರೆಯನ್ನ ಧರಿಸಿ, ಇನ್ನು ಕೆಲವು ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರು ವಿವಿಧ ಕರುನಾಡ ವೇಷಭೂಷಣಗಳನ್ನು ಧರಿಸಿ ಸಾಗಿದ್ರು. ಮತ್ತು ರಾಷ್ಟ್ರೀಯ ನಾಯಕರುಗಳಾದ ಮಹಾತ್ಮ ಗಾಂಧಿ, ಭಗತ್ ಸಿಂಗ್, ಕಿತ್ತೂರು ರಾಣಿ ಚೆನ್ನಮ್ಮ, ಸಾಲು ಮರದ ತಿಮ್ಮಕ್ಕ ಹಾಗೂ ಲಂಬಾಣಿ ವೇಷಭೂಷಣಗಳ ಛದ್ಮವೇಷವನ್ನ ಧರಿಸಿ ಶಿಸ್ತಿನಿಂದ ದಾರಿಯುದ್ದಕ್ಕೂ ಘೋಷಣೆಗಳನ್ನ ಕೂಗುತ್ತಾ ಲಂಬಾಣಿ ಮಕ್ಕಳು ನೃತ್ಯ ಮಾಡುತ್ತಾ ಮುಂದೆ ಸಾಗಿದ್ರು. ವಿದ್ಯಾರ್ಥಿಗಳ ಕಲಿಕೆ ಸಂಸ್ಥೆ ನೀಡಿರುವ ಕರಪತ್ರಗಳನ್ನ ಗ್ರಾಮದ ಜನರಿಗೆ ಹಂಚಿದ್ರು. ಈ ಜಾಥಾದ ಮೂಲಕ ಜನರಿಗೆ ಜಾಗೃತಿಯನ್ನ ಮೂಡಿಸಲಾಯಿತು. ಒಂದನೇ ತರಗತಿಗೆ ದಾಖಲಾದ ಮಕ್ಕಳಿಗೆ ಪೆನ್ನು ಮತ್ತು ನೋಟ್ಬುಕ್ ಅನ್ನ ವಿತರಿಸಿ ಮಕ್ಕಳನ್ನ ಬರಮಾಡಿಕೊಳ್ಳಲಾಯಿತು. ಕಲಿಕೆ ಟಾಟಾ ಟ್ರಸ್ಟ್ನ ಕುಷ್ಟಗಿ ವಲಯದ ಕಾರ್ಯಕ್ರಮ ಸಂಯೋಜಕರಾದ ಬಸವರಾಜ್ ನಾಗಣ್ಣವರು ಮಾತನಾಡಿ, ಕಲಿಕೆ ಟಾಟಾ ಟ್ರಸ್ಟ್ ಕಾರ್ಯಕ್ರಮದ ಪರಿಚಯ ಮಾಡಿಕೊಳ್ಳುತ್ತಾ ನಮ್ಮ ಸಂವಿಧಾನದಲ್ಲಿರುವಂತಹ ಎಂಬತ್ತಾರನೇ ತಿದ್ದುಪಡಿಯ ಮೂಲಕ ಮಕ್ಕಳಿಗೆ ಶಿಕ್ಷಣ ಒದಗಿಸುವುದು ಶಿಕ್ಷಕರ ಹಾಗೂ ಪೋಷಕರ ಆದ್ಯ ಕರ್ತವ್ಯ ಅಂತ ತಿಳಿಸಿದರು. ಈ ದಿನದಂದು ದಾಖಲಾತಿ ಮತ್ತು ಹಾಜರಾತಿ ಕಾರ್ಯಕ್ರಮದ ಕಲಿಕೆ ಟಾಟಾ ಟ್ರಸ್ಟ್ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ತುಂಬಾ ಸಂತೋಷದ ವಿಷಯ. ಇತ್ತೀಚಿನ ದಿನಮಾನಗಳಲ್ಲಿ ಶಿಕ್ಷಣ ಬಹಳ ಅವಶ್ಯಕ. ನಮ್ಮ ಸರ್ಕಾರಿ ಶಾಲೆಯಲ್ಲಿ ಎಲ್ಲ ಸೌಲಭ್ಯಗಳಿವೆ, ಇದರ ಸದ್ಬಳಕೆನ ಗ್ರಾಮದವರು ಬಳಕೆ ಮಾಡಿಕೊಳ್ಬೇಕು ಎಂದು ಸಮೂಹ ಸಂಪನ್ಮೂಲ ವ್ಯಕ್ತಿಗಳಾದ ಹನುಮಂತ್ ಗೋಡೇಕರ್ ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಮುತ್ತಪ್ಪ ನಾಯಕ, ಉಪಾಧ್ಯಕ್ಷರಾದ ಲಲಿತಾ ಗೋಣಿ, ಟಾಟಾ ಟ್ರಸ್ಟ್ನ ಸಂಯೋಜಕರಾದ ಬಸವರಾಜ್ ನಾಗಣ್ಣವರ್, ಬಸವರಾಜ್ ಹಾದಿಮನಿ, ಗ್ರಾಮ ಪಂಚಾಯತ್ ಸದಸ್ಯರಾದ ತುಕಾರಾಮ್ ಕಮತರ್, ಠಾಕೂರ್ ನಾಯಕ್ ಮತ್ತು ಎಸ್ಡಿಎಂಸಿ ಸದಸ್ಯರುಗಳಾದ ಗುರುನಗೌಡ ಗೌಡರ್, ಸೋಮವ್ವ ಜಾಲಿಯಾಳ್, ಲಾಲಪ್ಪ ನಾಯಕ, ವೆಂಕಟೇಶ ಕೊಮತರ್, ಮೋದಿ ಸಂಗಯ್ಯ, ಸಾರಂಗಮಠ, ಗೀತಾ, ಮುದಕಪ್ಪ ಗೊಲ್ಲರ್, ಮಹಾಲಕ್ಷ್ಮಿ ಗೊಲ್ಲರ್, ರೇಣುಕಾ, ಶಾಂತವ್ವ, ಶರಣಮ್ಮ, ಮುಖಂಡರಾದ ನಾಗಪ್ಪ ಗೊಲ್ಲರ್, ಯಮುನೂರಪ್ಪ ಗೋಣಿ, ಗಂಗಪ್ಪ, ಶಿವಪ್ಪ, ಶಂಕರಪ್ಪ ಲಮಾಣಿ ಮತ್ತು ಶಾಲಾ ಮುಖ್ಯ ಗುರುಗಳಾದ ಶಂಕರಪ್ಪ ಉಪ್ಪರ್, ಸಿಬ್ಬಂದಿಯವರಾದ ನಾಗುಸ, ನಿರಂಜನ್, ಬಸವರಾಜ್ ಬೇವೂರ್, ಶ್ರೀಮತಿ ಶ್ರೀದೇವಿ, ಮಾಸಪ್ಪ ಕಬ್ಬರ್ಗಿ ಹಾಗೂ ಪ್ರೇರಕಿಯಾದ ಶ್ರೀಮತಿ ಶಶಿಕಲಾ ಕುಂಬಲಾವತಿ ಅವರು ಉಪಸ್ಥಿತರಿದ್ದರು. N K S T four news bureau, Kushtagi.
ಗುಡು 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 ಗಡ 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 ಅಡುಗಿಸ ಭದ್ರ ಗುಡು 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 ಗುಡುಗುವ ರುದ್ರ ಮಡ ಮಡ ಮಡಮ ಮರುಗ ಭದ್ರ ಗದ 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 ಗರ್ಜಿಸುವ ರುದ್ರ.